Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನಿದ್ದೀನಿ ನಿಮ್ಮೊಟ್ಟಿಗೆ ಆದರ್ಶಿನಿ. ಇವತ್ತು ನಾವು ಮಾತಾಡ್ತಿರೋದು ಆಗಸ್ಟ್ ಒಂದನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿರುವಂತಹ ಕೊತ್ತಲವಾಡಿ ಚಿತ್ರದ ಬಗ್ಗೆ. ಸೊ ಚಿತ್ರತಂಡ ನಮ್ಮನ್ನ ಜಾಯ್ನ್ ಆಗಿದೆ. ಸೊ ಒಬ್ಬರಾದ್ಮೇಲೆ ಒಬ್ಬರನ್ನ ಸ್ಪೆಷಲ್ ಇಂಟ್ರೊಡಕ್ಷನ್ ಬೇಕೇ ಬೇಕು, ಮಾಡ್ತಾ ಹೋಗ್ತೀನಿ. ಸೊ ನನ್ನ ಜೊತೆ ಇದ್ದಾರೆ, ಹರಳು ಹುಡ್ದಂಗೆ ಮಾತಾಡ್ತಾರೆ. ಅಷ್ಟೇ ಅಲ್ಲ, ಮೈ ಕೈಯಲ್ಲಿ ಏನಾದರೂ ಮೂಳೆ ಇದೆಯಾ, ಏನಾಗಿದೆ ಅಂತ ಡೌಟ್ ಬರೋಂಗೆ ಡಾನ್ಸ್ ಮಾಡ್ತಾರೆ. ಆ್ಯಂಡ್ ಆ್ಯಕ್ಟಿಂಗ್ ಅಂತ ಬಂದರೆ ಲವ್ ಬಾಯ್ ಆಗಿ ನೋಡೋಕೆ ಸಿಕ್ಕಾಪಟ್ಟೆ ಖುಷಿ. ಈಗ ಮಾಸ್ ಲುಕ್ಕಲ್ಲಿ ಎಂಟ್ರಿ ಕೊಡೋಕೆ all set ready, that's none other than Prithvi Ambar ಅವರಿದ್ದಾರೆ. Welcome to the show. ಹೇಗಿದ್ದೀರಿ?
Thank you, ತುಂಬ ಚೆನ್ನಾಗಿತ್ತು ನಿಮ್ಮ ಇಂಟ್ರೊಡಕ್ಷನ್, ತುಂಬ ಚೆನ್ನಾಗಿತ್ತು.
ಹೌದಾ, thank you. Telugu ಇಂಡಸ್ಟ್ರಿಯಲ್ಲಿ ಅಲ್ಲು ಅರ್ಜುನ್ ಹೇಳ್ತಾ ಹೇಳ್ತಾರೆ ಪುಷ್ಪ ಅಂಟೆ ಫ್ಲವರ್ ಕಾದು ಫೈರ್ ಅಂತ. ನಾವು ಕನ್ನಡ ಇಂಡಸ್ಟ್ರಿಯಲ್ಲಿ ಫುಲ್ ಹೆಮ್ಮೆ ಅಂತ ಹೇಳ್ಕೊತೀವಿ, ಪುಷ್ಪ ಅರುಣ್ ಕುಮಾರ್ ಅಂದ್ರೆ ಫ್ಲವರ್ ಎಲ್ಲ, it's a brand for fire ಅಂತ ಪುಷ್ಪ ಅರುಣ್ ಕುಮಾರ್ ಮ್ಯಾಮ್ ಇದ್ದಾರೆ. So welcome to the show.
ಹ್ಞೂ ಹಾಂ, ಚೆನ್ನಾಗಿದ್ದೀನಮ್ಮ, ನೀನು ಹೇಗಿದೆಯಾ?
ಹೇಗಿದ್ದೀರಿ ಮ್ಯಾಮ್? ನಾನು ಆರಾಮಿದ್ದೀನಿ ಮ್ಯಾಮ್.
ಹ್ಞೂ,
ಸೊ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಿಮ್ಮದೇ ಹವಾ.
ಹೌದಾ, ಒಳ್ಳೇದಲ್ವಾ?
ಹಾ, ಓಕೆ. ಆ್ಯಂಡ್ ಇವರು small screen to big screen ದೊಡ್ಡ ಹೆಜ್ಜೆನ ಇಡ್ತಾ ಇದ್ದಾರೆ. ಸ್ಮಾಲ್ ಸ್ಕ್ರೀನಲ್ಲಿ ಇವ್ರು ನೋಡಿದವರೇ ನಮ್ಮನೆ ಹುಡುಗಿ ಅನ್ನೋರು, ಈಗ ಬಿಗ್ ಸ್ಕ್ರೀನಲ್ಲಿ ಇವರನ್ನ ನೋಡೋದಕ್ಕೆ ಕಾತ್ರದಿಂದ ಕಾಯ್ತಾ ಇದ್ದಾರೆ. ಸೊ ಕಾವ್ಯ ಶೈವ ಅವರಿದ್ದಾರೆ. ಹಾಯ್ ಕಾವ್ಯ, ನಾನ್ ಸಕ್ಕತ್ತಾಗಿದೆ, ನೀವು ಹೇಗಿದ್ದೀರಾ?
ಹಾಯ್, ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ.
ಸ್ವಲ್ಪ ಹಿಂದೆ ಹೋಗ್ತಾ ಏನು ಎಲ್ಲರೂ ಯಶ್ ಸರ್ನ ಪಾಯಿಂಟ್ ತಗೊಂಡೇ ಮಾತಾಡ್ತಾರೆ ಅಂತ, ಬಟ್ ನಂದು ಒಂಚೂರು ಇರ್ಲಿ ಅಂತ ನಾನು ಮಾತಾಡಿ, ಏ ನೋಡಿ ಇವ್ರು ಮಾತಾಡಿಲ್ಲ ಅಂತ ಆಗ್ಬಾರ್ದಲ್ವಾ? ಸೊ
ಅದು ಯಶ್ ಹತ್ರ ಕ್ರೆಡಿಟ್ ತಗೊಳಕ್ಕೆ ತಗೊಳ್ಳಿ ತಗೊಳ್ಳಿ.
ಸೊ ಯಶ್ ಸರ್ ಚಿತ್ರ ಕೆ ಜಿ ಎಫ್ ಮೂಲಕ, ಕಿರಾತಕ ಮೂಲಕನೇ ಫುಲ್ ಸೌಂಡ್ ಮಾಡಿದವರು. ಅದು K for Kirataka, K G F ಅದು ಊರ ಹೆಸರು. ಕೆ ಜಿ ಎಫ್ ಇಂದ ಅಯ್ಯೋ ನಮ್ಮ ಕನ್ನಡ ಇಂಡಸ್ಟ್ರಿನ ಒಂದ್ಸಲಿ ಎಲ್ಲರೂ ತಿರುಗಿ ನೋಡಿ, ಓ ಆಕ್ಚುಲಿ ಬಾಂಬೆ ಬೇರೆ ಕಡೆ ಹೋದಾಗ, ನಾನು ಬಾಂಬೆಲಿ ಕೆಲಸ ಮಾಡ್ತಿದ್ದಾಗ ನಾನು ಕನ್ನಡ ಮಾತಾಡ್ತಿದ್ದ ಅವ್ರು ಕೇಳಿದ್ರು, ಆ ಕೆ ಜಿ ಎಫ್ ಪೀಪಲ್ ಹೇನಾ ಅಂತ. ಹಾ, ಕೆ ಜಿ ಎಫ್ ಅದೇ ಅದೇ ಕನ್ನಡ, ಅದೇ ಕನ್ನಡ ಅಂತ ನಾವು ಇಂಟ್ರೊಡ್ಯೂಸ್ ಮಾಡ್ಕೋತೀವಿ. ವೆ ಪ್ರೌಡ್. ಸೊ ಅಲ್ಲಿ K G F, K for K G F super hit ಆಯಿತು. ಸೊ ಇಲ್ಲಿ Kothalavadi, K for Kothalavadi. So ಎಲ್ಲದಕ್ಕೂ ಏನಾದರೂ ನಂಟಿದೆಯಾ, ಇಲ್ಲ ನಾನು ನಂಟು ಕ್ರಿಯೇಟ್ ಮಾಡ್ಬಿಟ್ನಾ?
ಇದು ಆ್ಯಕ್ಚುಲಿ ನಮಗೆ ಗೊತ್ತೇ ಇರಲಿಲ್ಲ, ಇದೊಂದು ಒಳ್ಳೆ ಆ್ಯಂಗಲ್ ಇದು.
ಅಲ್ಲ, ನನಗೆ ಗೊತ್ತಿತ್ತು ಕೆ ಅನ್ನೋ ಅಕ್ಷರಕ್ಕೇನೋ ಪವರ್ ಇದೆಯೇನೋ ಅಂದ್ಕೊಂಡೆ, ಗೊತ್ತಾಯಿತು ಅದು ಕೆ ಅನ್ನೋದು ಆಗಿದೆ.
ಹೌದಾ?
ಬಟ್ ನಾವು ಆ ಥರ ಯೋಚಿಸಿ ಮಾಡಿದ್ದಲ್ಲ, ಬಟ್ ಅದಾಗಿದೆ ಅಂದ್ಕೊಂಡ್ರೆ ಅದು ನೀವು ಅಂದ್ಕೊಂಡ್ರೆ ಒಳ್ಳೇದೇ ಅಲ್ವಾ? ಕೆ ಜಿ ಎಫ್ ಮಟ್ಟಕ್ಕೆ ಹೋಗುತ್ತೆ ಅಂತ ನೀವು ಹೇಳ್ಬಿಟ್ರೆ ನಮ್ಮಷ್ಟು ಖುಷಿ ಪಡೋರು ಇಲ್ವಲ್ಲ.
ಅಲ್ಲ, ನಮ್ಮ ಹಾರೈಕೆ ಕೂಡ ಅದೇ.
ಅಲ್ಲ, ಅವ್ರು ಹಾಕಿರೋ ಬಜೆಟ್ಗೆ ನೀವು ಅವರನ್ನು ನಮಗೆ ಕಂಪೇರ್ ಮಾಡಿದ್ರೆ ವಿಜಯ್ ಸರ್ ದೊಣ್ಣೆ ತಗೊಬರ್ತಾರೆ ನಿಮಗೆ.
ಸೊ ಅಮ್ಮ, ನಿಮ್ಗೆ ಸೆಲೆಕ್ಷನ್ ಪ್ರೋಸೆಸ್ ಎಲ್ಲ ಹೇಗೆ? ಸೊ ಗೌಪ್ಯವಾಗಿ ಎಲ್ಲ ಶುರು ಆಗಿದ್ರಿಂದ.
ಹಂಗೇನಿಲ್ಲ, ನಾವಿಬ್ಬರು ಮಾತಾಡ್ಕೋತಿದ್ವಿ. ನಮ್ಗೆ ಇಂಡಸ್ಟ್ರಿ ಎಲ್ಲ ಗೊತ್ತಿರೋ ಅಂದರೆ ಪೃಥ್ವಿಯವ್ರನ್ನ ನಾನು ನೋಡಿದ್ದೀನಿ. ಬಟ್ ಈ ಇತ್ತೀಚೆಗೆ ಒಂದು ಆರೇಳು ವರ್ಷ ಇಂಡಸ್ಟ್ರಿಯಿಂದ ದೂರ ಇದ್ದೆ ನಾನು.
ಹ್ಮ್
ಅಲ್ಲಿ ಹಾಸನಲ್ಲಿ ತುಂಬ ಯಾವುದ್ರಲ್ಲಾರ ಗಮನ ಇಟ್ಟೆ ಅಂದರೆ ಸೀರಿಯಸ್ಸಾಗಿ ಮಾಡ್ತೀನಿ ನಾನು. ಈ ಕಡೆದೆಲ್ಲ ಬಿಟ್ಟ ಮೇಲೆ ಒಂದು ನಮ್ಮ ಐರ ಹುಟ್ಟಿದ ಮೇಲೆ ಅನಿಸುತ್ತೆ, ನಾವು ಒಂದು ಮೂರು ತಿಂಗಳು ಆರು ತಿಂಗಳು ಅಷ್ಟೇ. ಆಮೇಲೆ ಹಾಸನ್ಗೆಲ್ಲ ಪರ್ಮನೆಂಟಾಗಿದ್ವಿ. ಆಮೇಲೆ ಕೊರೋನಾ ಬಂತು, ತುಂಬ ಗ್ಯಾಪ್ ಆಯಿತು. ಆಮೇಲೆ ಮತ್ತೆ ಕೊರೋನಾ ಆದಮೇಲೆ ಸ್ವಲ್ಪ ಅಡ್ಜಸ್ಟ್ ಆದ್ವಿ. ಹಾಗಾಗಿ ಸ್ವಲ್ಪ ಈ ಮೂವಿ ನೋಡೋದು ಒಂಚೂರು ಕಡಿಮೆ ಇತ್ತು. ಪ್ರತಿಯೊಂದು ಆರ್ಟಿಸ್ಟು ಗೊತ್ತು ನನಗೆ. ಯಶ್ ಇಂಡಸ್ಟ್ರಿಗೆ ಬಂದಾಗ ನಾನೊಂದು ಚಿಕ್ಕ ಆರ್ಟಿಸ್ಟ್ನು ನಾನೇ ಹೇಳ್ತಾ ಇದ್ದೆ, ಮಗ ಇವ್ರು ನೀನೇನು ಹುಟ್ಟಿರಲಿಲ್ಲ, ಇವಾಗ ಅವ್ರು ಇಲ್ಲಿದ್ದರು, ಆ ಆ ಪಾತ್ರ ಮಾಡಿದರು ಅಂತ ಯಾವಾಗಲೂ ಪರಿಚಯ ಮಾಡಿಸ್ತಿದ್ದೆ. ಬಟ್ ಈಗ ಪೃಥ್ವಿ ಅಂಬಾರವ್ರು ಸುಮಾರು ಸಿನಿಮಾ ಮಾಡಿದ್ದಾರೆ ಅಂತ ಗೊತ್ತು, ಬಟ್ ಸೀರಿಯಲ್ಲೆಲ್ಲ ನೋಡಲ್ಲ ನಾನು. ನಂಗೆ ಅಷ್ಟೊಂದು ಟೈಮ್ ಇರಲ್ಲ, ಸೀರಿಯಲ್ ನೋಡಲ್ಲ. ಅಂಕಲ್ಲು ನೋಡ್ತಾರೆ. ಆಮೇಲೆ ನಾನು ಸಿ ಟಿ ವಿ ಮುಂದೆ ಕುತ್ಕೊಳ್ಳೋ ಅಷ್ಟು ಟೈಮ್ ಇರಲ್ಲ. ಮೊಬೈಲಲ್ಲಿ ನಾನು ಎಲ್ಲ ನ್ಯೂಸು ಎಲ್ಲ ನೋಡ್ತೀನಿ, ನ್ಯೂಸ್ ನೋಡ್ತೀನಿ, ಮತ್ತು ಏನಾದರೂ ಇಂಟರ್ವ್ಯೂಸ್ ಎಲ್ಲ ನೋಡ್ತೀನಿ, ಪ್ರತಿಯೊಂದು ನೋಡ್ತೀನಿ.
ಹ್ಮ್ ಹ್ಮ್
ಆದರೆ ಸಿನಿಮಾನ ಫುಲ್ ಮೂರು ಅವರ್ ನೋಡೋಷ್ಟು ಎರಡೂವರೆ ಅವರ್ ನೋಡಲ್ಲ, ಅಷ್ಟು ಟೈಮ್ ಇರಲ್ಲ. ಹಂಗಾಗಿ ಪೃಥ್ವಿ ಅವ್ರದ್ದು ಯಾವ ಪಿಕ್ಚರ್ ಹೆಂಗಿದೆ ಏನು ಅಂತ ನೋಡೋಕ್ಕಾಗಿರಲಿಲ್ಲ. ಪೃಥ್ವಿ ಅಂಬಾರೆ ಒಬ್ಬರು ಆ್ಯಕ್ಟ್ರ್ ಅಂತ ಗೊತ್ತಿತ್ತು, ಆಮೇಲೆ ಎಲ್ಲ ಮಾಡ್ತಾಯಿದ್ದಾರೆ ಅಂತ ಗೊತ್ತಿತ್ತು. ಬಟ್ ದಿಯಾ ಎಲ್ಲ ಯಶು ಅದು ಇದು ಅಂತ ಮಾತಾಡಿದ್ದು ಗೊತ್ತಿತ್ತು. ಬಟ್ ಪೃಥ್ವಿ ಅಂಬಾರ್ನೇ ಹಾಕೋಣ ಅನ್ನಷ್ಟು ನನಗೂ ಏನಂತ ತಲೆ ಓಡಿರಲಿಲ್ಲ. ನಮ್ಮ ಡೈರೆಕ್ಟ್ರು ಸಜೆಷನ್ ಮಾಡಿದ್ರು, ಅವ್ರು ಏನು ಹೇಳಿದ್ರು ಓಕೆ. ಯಾಕೆಂದರೆ ಅವ್ರಿಗೊಂದು ಟಾರ್ಗೆಟ್ ಕೊಟ್ಬಿಟ್ಟಿದೆ, ನಿಮ್ಮ ಸೆಲೆಕ್ಷನ್ ನಿಮ್ಮದು ಓಕೆ, ನಂಗೆ ಸಿನಿಮಾ ಹಿಂಗೆ ಬರಬೇಕು ಅಂತ. ಅಂದರೆ ಒಂದು ಬಜೆಟ್ ಒಳಗೆ ಚಿಕ್ಕದಾಗಿ ಒಂದು ಸಿನಿಮಾಗೆ ಎಂಟ್ರಿ ಆಗಬೇಕು, ನಾವು ಬರಬೇಕು ಅನ್ನೋದಷ್ಟೇ ಇದ್ದಿದ್ದು. ಆದರೆ ಎಂಟ್ರಿ ಅಂದರೆ ಹೆಂಗೆ ಬೇಕು ಹಂಗೆ ಮಾಡೋದಲ್ಲ, ಚಿಕ್ಕದ್ರಲ್ಲೇ ಚೊಕ್ಕವಾಗಿ ಮಾಡೋಣ ಅಂತ ಮಾಡ್ಬೋದು.
ಹ್ಮ್
ಈಗೊಂದು ಹತ್ತು ಕೋಟಿ ಮನೇನೂ ಕಟ್ಬೋದು, ಒಂದು ಕೋಟಿಗೂ ಒಂದು ಒಳ್ಳೆ ಮನೇನೂ ಕಟ್ಬೋದು. ಅದು ನಮ್ಮ ಟಾರ್ಗೆಟ್ ಮೇಲೆ ಹೋಗುತ್ತೆ. ಅಷ್ಟರೊಳಗೆ ಮಾಡೋಣ ಅಂದಾಗ ಚೊಕ್ಕವಾಗಿರೋ ಆಯ್ಕೆ ಮಾಡ್ಕೊಳ್ಳುವಾಗ ಅವರೇ ಎಲ್ಲರನ್ನೂ ಆಯ್ಕೆ ಮಾಡಿಕೊಂಡು ಅದರೊಳಗಡೆ ಎಲ್ಲರೂ ಅವ್ರಿಗೆ ಟೀಮ್ ಚೆನ್ನಾಗಿ ಕಟ್ಕೊಂಡಿದ್ದಾರೆ. ಈಗ ಅವರೆಲ್ಲ ಒಂಥರ ಫ್ರೆಂಡ್ ಥರ, ಹೀರೋ ಅಂತ ಇಲ್ಲ, ಇವರು ಅವರು ಎಲ್ಲ ಒಂಥರ ಟೀಮ್ ಮುಂಚೆಯಿಂದ ಪರಿಚಯ ಇದ್ದಿದ್ದರಿಂದ ಅವ್ರಿಗೆ ತುಂಬ ಈಸಿಯಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಹಂಗಾಗಿ ಯಾರು ಯಾರು ಒಂಥರ ಅವ್ರಿಗೆ ಇವ್ರು ಹೀರೋ ಅಂತ ಎಲ್ಲೂ ಕ್ಯಾರವನ್ ಒಳಗೆ ಕುತ್ಕೋತಾ ಇರಲಿಲ್ವಂತೆ.
ಓ
ನಾವೇನೇ ಸೌಕರ್ಯ ಕೊಟ್ಟರು ಇವರಾಗಲಿ ಗೋಪಾಲ್ ಸರ್ ಆಗಲಿ, ಪಾಪ ಅವರು ಆ ಸೆಟ್ಟಲ್ಲಿ ಏನು ಮಾಡ್ತಾರೆ, ಹೆಂಗೆ ಮಾಡ್ತಾರೆ, ನೆಕ್ಸ್ಟ್ ಹೆಂಗೆ ಆ್ಯಕ್ಟ್ ಮಾಡೋಣ ಅಂತ ಪ್ರಿಪೇರ್ ಆಗೋರಂತೆ ಎಲ್ಲ. ಅದು ನಮ್ಮ ಯಶು ಹಂಗೆ ಮಾಡೋದು. ಬಟ್ ಕ್ಯಾರವನಲ್ಲಿ ಕುತ್ಕೊಂಡು ಸುಮ್ಮನೆ ಗೌಪ್ಯವಾಗಿ ಏನೋ ಮಾಡಿ ಆ್ಯಕ್ಟ್ ಮಾಡಿ ಬರೋದಾದರೆ ಅವ್ರೇನು ಕಲಿಯೋಕ್ಕಾಗಲ್ಲ, ಅಷ್ಟು ಸಾಥ್ ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಈಸಿಯಾಗಿ ಇಷ್ಟು ಚೆನ್ನಾಗಿ ಬರೋಕ್ಕೆ ಇವರೆಲ್ಲರೂ ಸಪೋರ್ಟು. ಇವಳು ಫಸ್ಟ್ ಫಸ್ಟ್ ಒಂಚೂರು ಪಾಪ ಸರ್ ಎರಡು ಕಡೆ ನೋಡ್ತೀನಿ ಸರ್ ನೋಡ್ತೀನಿ ಸರ್ ಅಂತ ಇರಬೇಕಾದ್ರೆ ನಮ್ಮ ಟೀಮಿಂದ ನಾವು ಒಳ್ಳೆ ಹೇಳಿದ್ವಿ, ಕರೆಕ್ಟಾಗಿ ಡಿಸಿಷನ್ ತೊಗೊಳ್ಳಿ.
ಹ್ಮ್ ಸೊ ಅವ್ರನ್ನ ಸ್ಮಾಲ್ ಸ್ಕ್ರೀನಿಂದ ಬಿಗ್ ಸ್ಕ್ರೀನ್ಗೆ ಎಳ್ಕೊಂಬರೋದು ಸ್ವಲ್ಪ ಕಷ್ಟ ಆಯ್ತು ಅಂತ.
ಅದು ಕಷ್ಟ ಅಂದರೆ ಅವ್ರಿಗೆ ಡಿಸಿಷನ್ ಪ್ರಾಬ್ಲಮ್ ಇತ್ತು.
ಹ್ಮ್
ಅಂದರೆ ನಾನು ಹಂಗ ನಾನು ಹಿಂಗ ಅಂತ ಅದು ಎಲ್ರಿಗೂ ಇರುತ್ತೆ.
ಹೌದು.
ನಾವು ಆ ಸೀರಿಯಲ್ಲಿಂದ ಸಿನಿಮಾಗೆ ಬರ್ಬೇಕಾದ್ರೆ ಗೊಂದಲ ಇದ್ದೇ ಇರುತ್ತೆ. ಅಂದರೆ ಡಿಸಿಷನ್ ಸ್ಟ್ರಾಂಗಾಗಿ ತೊಗೋಬೇಕು. ಎಲ್ಲರೂ ಕನ್ಫ್ಯೂಷನ್ ಮಾಡ್ತಾರೆ, ನೀನೀಗ ಹೋದೆ ಸಿನಿಮಾಲಿ ನಿನ್ಗೆ ಯಾರೋ ಯಾವುದೋ ಪ್ರೊಡಕ್ಷನ್ ನಿಂಗೆ ಕೆಲಸ ಕೊಡದೆ ಹೋಗ್ಬೋದು, ಅಥವಾ ಮಧ್ಯೆ ಸಿನಿಮಾ ನಿಂತು ಹೋಗ್ಬೋದು, ಮತ್ತು ಬ್ಲ್ಯಾಂಕಾಗಿ ಹೋಗಬೇಡ, ಪ್ರೊಡಕ್ಷನ್ ಹೌಸ್ ತಿಳ್ಕೊಂಡು ಹೋಗು ಅಂತೆಲ್ಲ ಗೈಡ್ ಮಾಡ್ತಾರೆ.
ಹೌದು.
ಅದೆಲ್ಲ ಹೆಣ್ಮಗಳು, ಆಮೇಲೆ ಅವ್ರ ಮನೇಲೂ ಯಾರೋ ಇಂಡಸ್ಟ್ರಿಯಲ್ಲಿ ಹಿಂದೆ ಯಾರೋ ಇದ್ದು ಕೆಲಸ ಮಾಡಿಲ್ಲದೆ ಇರೋದ್ರಿಂದ ಡೌಟ್ಸು ಸಹಜವಾಗಿರುತ್ತೆ. ಬಟ್ ನಮಗಿತ್ತು ಧೈರ್ಯ, ಯಾರೇ ಬಂದರೂ ನಾವು ಅದನ್ನು ರೆಡಿ ಮಾಡಿ, ನಮ್ಮ ಡೈರೆಕ್ಟ್ರು ತುಂಬ ಎಲ್ಲ ಪ್ರಿಪೇರ್ ಆಗಿದ್ವಿ ನಾವಿಬ್ಬರು.
ಓಕೆ.
ಇವರೊಬ್ಬರೇ ಹೆಣ್ಮಗಳು, ಇನ್ಯಾರೋ ಅವಾಗವಾಗ ಬಂದು ಮಾಡೋಗೋರು ಆರ್ಟಿಸ್ಟ್ಗಳೆಲ್ಲ ಚಿಕ್ಕ ಪುಟ್ಟವರು. ಬಟ್ ಇವ್ರು ಪರ್ಮನೆಂಟಾಗಿ ರೂಮು ಅವ್ರ ಅಸಿಸ್ಟೆಂಟು ಎಲ್ಲ ಕೊಡಬೇಕು ಅಂತ ಅವಾಗ ನಮ್ಮ ಸಪ್ರೇಟಾಗಿ ಇವ್ರಿಗೆಲ್ಲ ಸೌಕರ್ಯ ಎಲ್ಲ ಚೆನ್ನಾಗಿ ಕೊಡಬೇಕು ಅಂತ ನಾನು ಹೇಳಿದ್ದೆ ಫೋನಲ್ಲಿ.
ಹ್ಮ್
ಅಂದರೆ ಹುಡುಗಿಯಪ್ಪ ಅಲ್ಲಿ ಯಾರೂ ಇರಲ್ಲ, ನಾನು ಬರಲ್ಲ, ನೋಡ್ಕೊ ಅಂತ. ಅಂದರೆ ನೋಡ್ಕೊ ಅಂದರೆ ನಮ್ಮ ಜೋಪಾನ ನಮ್ಗೆ ಇರಬೇಕಲ್ವ, ಅಲ್ಲಿ ಹಳ್ಳೀಲಿ ಸೂಟ್ ಮಾಡೋದು, ಹಳ್ಳಿ ಜನ ಹೆಂಗಿರ್ತಾರೋ ಏನೋ ಅಂದರೆ ನಮ್ಮ ಡೌಟ್ ಅದು, ನಮ್ಮ ಮಗಳಿದ್ರು ಹಂಗೆ ಅಲ್ವಾ ಅಂತ ಆ ಥರ ಎಲ್ಲ ಹೇಳಿದ್ದೆ. ಬಟ್ ಅವ್ರ ಅಮ್ಮ ಬಂದಿದ್ದಾರಮ್ಮ, ಜೊತೇಲಿದ್ದಾರೆ ಅಂದರು. ಆಮೇಲೆ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾರೆ ಅಂತೆಲ್ಲ ಹೇಳೋರು, ಅಪ್ಡೇಟ್ ಕೊಡೋರು. ಆಮೇಲೆ ಅವ್ರ ತಾಯಿನೇ ಹೇಳಿದ್ರಂತೆ, ಇಲ್ಲಪ್ಪ ಇಲ್ಲೆಲ್ಲ ಚೆನ್ನಾಗಿದೆ ನಾವು ಹೋಗ್ತೀವಿ ಅಂತ ಅವ್ರು ಹೋದರು ಅಂದರು. ಓಕೆ ಅಂತ. ನಮ್ಮ ರಾಜು ಅದೆಲ್ಲ ತುಂಬ ಸೇಫಾಗಿ ನೋಡ್ಕೋತಾರೆ, ಅವ್ರಿಗೆ ಅದೆಲ್ಲ ಜೋಪಾನ ಮಾಡೋದೆಲ್ಲ ಗೊತ್ತು.
ಓಕೆ ಮೇಡಮ್, ಯಾವುದೇ ಇಂಡಸ್ಟ್ರಿ ಕಾಲಿಡ್ಬೇಕಾದ್ರೆ ಒಂದು ಪ್ರಿಪರೇಷನ್ ಇರುತ್ತೆ, ಇಲ್ಲ ಬೇರೆ ಯಾರನ್ನೂ ನೋಡಿ ಸ್ಫೂರ್ತಿಯಾಗಿ ತೊಗೊಂಡಿರೋದಿರುತ್ತೆ. ಸೊ ಈ ನಿರ್ಮಾಣ ಅನ್ನೋದಕ್ಕೆ ನೀವು ಅದೊಂದು ದೊಡ್ಡ ಸಾಗರ, ಅದಕ್ಕೆ ನೀವು ಕಾಲಿಟ್ರಿ. ಸೊ ಇದಕ್ಕೆ ನಿಮಗೆ ಸ್ಫೂರ್ತಿ ಅಥವಾ ಪ್ರಿಪರೇಷನ್ ಫ್ರಮ್ ನಿಮ್ಮ ಎಂಡ್ ಹೇಗಿತ್ತು ಮೇಡಮ್? ಇಲ್ಲ ಯಶ್ ಅವರು ಫಸ್ಟಿಂದ ಮಾಡ್ತಾ ಬಂದ್ರಲ್ಲ ಚಿತ್ರನ, ಅವಾಗ ನಿಮ್ಮ ಇನ್ವಾಲ್ವ್ಮೆಂಟ್ ಇದ್ದಿದ್ರಿಂದ ನಿಮ್ಗೆ ಏನಾದರೂ ಸುಲಭ ಆಯ್ತಾ ಈ ನಿರ್ಮಾಣ ಮಾಡೋದು?
ನಮ್ಮ ಮನೆಯಲ್ಲಿ ನಾವಿಷ್ಟು ಈಸಿಯಾಗಿ ಬರೋಕ್ಕೆ ಪಾಠ ಅಲ್ಲಿಂದನೇ ಕಲ್ತಿದ್ದು, ನೋಡಿ ಕಲ್ತಿದ್ದು, ಕೇಳಿ ಕಲ್ತಿದ್ದು, ಎಲ್ಲ ನೋಡ್ತಾನೆ ಬಂದಿದ್ವಿ. ಬಟ್ ನಾನು ಸೆಟ್ಟಿಗೆ ಒಂದು ದಿವಸ ಹೋಗಿಲ್ಲ, ಯಾವುದೇ ಸೆಟ್ಟಿಗೆ ಹೋಗಿಲ್ಲ.
ಹ್ಮ್
ಇದು ನಮ್ಮ ಸೆಟ್ ಅಂತಲ್ಲ, ಎಷ್ಟು ಸೆಟ್ಗೂ ಹೋಗಿಲ್ಲ.
ಹ್ಮ್ ಹ್ಮ್
ಬಟ್ ಮನೇಲಿ ಏನೇ ಇದ್ದರೂ ಮಾತಾಡೋದು, ಬಂದಾಗ ಅವನು ಹೇಳೋದು, ನಾನು ಹೇಳೋದು, ಎಲ್ಲ ಮಾತಾಡ್ಕೊಳ್ಳೋದು. ಆಮೇಲೆ ಏನು ನಮ್ಮ ನಮ್ಮ ಸುತ್ತ ಏನು ಸಿನಿಮಾ ಹೇಗೆ ಮಾಡ್ತಾರೆ, ಹೆಂಗೆ ಮಾಡ್ತಾರೆ, ಆಮೇಲೆ ಯಾವ ಥರ ನಮ್ಗೆ ಅಪ್ರೋಚ್ ಬರುತ್ತೆ, ನಮ್ಗೆ ಏನು ಪ್ರಾಬ್ಲಮ್ಸ್ ಇರುತ್ತೆ ಎಲ್ಲ ಗೊತ್ತಿತ್ತಲ್ಲ.
ಹ್ಮ್ ಹ್ಮ್
ಹಾಗಾಗಿ ಎಲ್ಲ ಫಿಲ್ಟ್ರ್ ಮಾಡಿ ನೀಟಾಗಿ ಚೊಕ್ಕವಾಗಿರೋದು ಯಾಕೆ ಕೊಡಬಾರ್ದು, ಅದೆಲ್ಲ ಬೇರೆ ಕಷ್ಟ ಎಲ್ಲರಿಗೂ ಬಂದಿರುತ್ತೆ, ಅದು ಪಕ್ಕಕ್ಕೆ ಇಟ್ಬಿಟ್ಟು ನಮ್ಮದೇ ಅದು ನೀಟಾಗಿ ಒಂದು ಪ್ರೊಡಕ್ಷನ್ ಹೌಸ್ ಮಾಡೋಣ ಅಂತ ಬಂದು ಮಾಡಿದ್ದು. ಬಟ್ ಚೆನ್ನಾಗಾಯಿತು, ನಮಗೇನು ಕಷ್ಟ ಅಂತ ಏನು ಗೊತ್ತಿಲ್ಲ ನಮಗೆ. ಅದೇ ನಮ್ಮ ಅದೃಷ್ಟ, ಎಲ್ಲ ಒಳ್ಳೊಳ್ಳೆ ಸಪೋರ್ಟಿವ್ ಆಗಿ ನಡ್ಸ್ಕೊಂಡು ಬಂದಿದ್ದಾರೆ ನಮ್ಮ ಹುಡುಗರು. ಪ್ರತಿ ಮುಂದಕ್ಕೂ ಹಂಗೆ ಮಾಡ್ತೀವಿ, ಕಷ್ಟ ತಗೊಳ್ಳಲ್ಲ ಅಂಥದ್ದನ್ನ ನಾವೆಲ್ಲ ಫಿಲ್ಟ್ರ್ ಮಾಡಿಬಿಡ್ತೀವಿ.
ಹಾಗೆ ಮಾಡಿ.
ಕಷ್ಟ ಆಯಿತು ಅಂದರೆ ಫಿಲ್ಟ್ರ್ ಮಾಡಿಬಿಡ್ತೀವಿ, ಕಷ್ಟ ಬರ್ದಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು, ಆಗುತ್ತೆ ನಮ್ಮ ಕೈಲಿ, ಯಾಕಾಗಲ್ಲ.
ಅದು ಹೌದು, ಎವ್ರಿಥಿಂಗ್ is possible. ಬರೀ
ಈಗ ನೋಡಿ, ನೀವು ನೋಡೋಕೆ ಏನು ಗೊತ್ತಿಲ್ಲದವ್ರು ಹಂಗೆ ಕೂತಿದ್ರೆ ಎಷ್ಟು ಚೆನ್ನಾಗಿ ಇಂಟರ್ವ್ಯೂ ಮಾಡ್ತೀರ. ಹಂಗೆ ಎಲ್ಲರಿಗೂ ಎಲ್ಲರನ್ನೂ ಮೇಲಿಂದ ಅಳಿಯೋಕ್ಕಾಗಲ್ಲ, ಒಳಗಡೆ ಒಂದು ಪ್ರತಿಭೆ ಇರುತ್ತೆ.
ಹ್ಮ್
ಆಗ ನೋಡೋಕೆ ಅಯ್ಯೋ ಏನು ಗೊತ್ತಿಲ್ಲ ಇವ್ರಿಗೆ ಏನಂಗೆ ಕೂತಿರ್ತೀರ, ಗೊತ್ತು ಮಾತಾಡ್ದಾಗಲೇ ಗೊತ್ತಾಗೋದು ನಿಮ್ಮ ಪ್ರತಿಭೆ. ಹಂಗೆ ನಾನು ಎಲ್ಲೂ ಆಚೆ ಬಂದಿರಲಿಲ್ಲ, ಎಲ್ಲೂ ಮಾತಾಡಿಲ್ಲ, ಸುಮ್ಮನೆ ಎಷ್ಟು ಜೊತೆ ಪಕ್ಕ.
ಎಷ್ಟು ಜನ ಫ್ಯಾನ್ ಆಗ್ಬಿಟ್ಟಿದ್ದಾರೆ ಮ್ಯಾಮ್. ಇನ್ನು ಶೀಘ್ರದಲ್ಲೇ ಒಂದು ಫ್ಯಾನ್ ಪೇಜ್ ಓಪನ್ ಆಗುತ್ತೆ ನೋಡ್ರಿ ನಿಮ್ಮ ಹೆಸರಲ್ಲಿ.
ಹ್ಞೂ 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 ಆಗಲಿ ಆಗಲಿ, ಒಳ್ಳೇದು ಒಳ್ಳೇದು.
ಸೊ ಆಗ್ಲಿ ಅಲ್ಲ. ಸೊ ಪೃಥ್ವಿ ಅವರೇ,
ಸಿನಿಮಾ ನೋಡಬೇಕಲ್ಲ, ನಮ್ಮ ಹುಡುಗರು ಬೆಳಿಬೇಕಲ್ಲ, ನಮ್ಮ ಹುಡುಗರು ಸಿನಿಮಾ ಓಡಬೇಕಲ್ಲ, ಅದಕ್ಕಾದರೂ ಆಗಲಿ.
ಹೌದು ಮೇಡಮ್, ಇದು ಟೈಟಲ್ಲೇ ಒಂದು ಸ್ವಲ್ಪ ಸೆನ್ಸಿಟಿವ್ ಅಲ್ವಾ? Because ಯಾವುದೋ ಒಂದು ಊರು ಇರೋ ಊರ ಹೆಸರನ್ನೇ ಬಳಸ್ಬೇಕಾದ್ರೆ ತುಂಬ ಯೋಚನೆ ಮಾಡಿ ಬಳಸ್ಬೇಕಾಗತ್ತೆ. Because ನಾವು ಏನೋ ಕನ್ವೆ ಮಾಡಕ್ ಹೋಗಿರ್ತೀವಿ, ನೋಡೋರ್ ಆ್ಯಂಗಲ್ ಒಂದೇ ಆ್ಯಂಗಲಲ್ಲಿ ಇರಲ್ವಲ್ಲ. ಹ್ಞೂ ನಮ್ಮೂರಲ್ಲಿ ಇದು ಮಾಡ್ಬಿಟ್ರಿ, ಹಂಗಿಲ್ಲ ಹಿಂಗಿಲ್ಲ ಅನ್ನೋದು ಆಗಬಹುದು. ಸೊ ಈ ಒಂದು ಟೈಟಲ್ನ ಸೆಲೆಕ್ಟ್ ಮಾಡಬೇಕಾದ್ರೆ ಯಾವ ರೀತಿಯ ನಿರ್ಧಾರಗಳನ್ನ ತಾವು ತಗೊಂಡಿದ್ರಿ?
ಇಲ್ಲ, ನಮಗೆ ಹೆಸರು ಕತೆ ಒಂದು ಹಳ್ಳಿ ಕತೆ ಆಗಿದ್ದರಿಂದ, ಅಲ್ಲೇ ನಡೆದಿದ್ದರಿಂದ ಅಲ್ಲಿ ಹೆಸ್ರನ್ನ ಸೆಲೆಕ್ಟ್. ಅದು ತುಂಬ ಲೇಟಾಗಿ ನಾವು ಫಸ್ಟು ಬೇರೆ ಬೇರೆ ಇತ್ತು ನಮ್ಮ ತಾಟಲ್ಲಿ, ಬಟ್ ಇದು ನಮಗೆ ಫೈನ್ ತುಂಬ ಇಟ್ಕೊಂಡಿದ್ವಿ ನಾವು. ಅಂದರೆ ಹೀರೋಸಮ್ಗೆ ಏನು ಬೇಕು, ಹೀರೋಗೇನು ಇದು ಕತೆಗೆ ಪೂರಕವಾಗಿರಬೇಕು, ಇಲ್ಲ ಹೀರೋಗಿರಬೇಕು, ಅದು ಬಿಟ್ಟು ಬೇರೆ ಹೊರಗಡೆ ಬರಬಾರ್ದು ಹೆಸರು. ಆ ಹೀರೋಗೆ ಬರಬೇಕು, ಇಲ್ಲ ಕತೆ ಮೇಲೆ ಹೋಗಬೇಕು. ಅವೆರಡು ಹೆಸರಲ್ಲಿ ನಮಗೆ ಸುಮಾರು ಆಯ್ಕೆ ಇತ್ತು. ಅದ್ರ ಮಧ್ಯದಲ್ಲಿ ಲಾಸ್ಟಿಗೆ ಇದನ್ನು ನಾವು ಓಕೆ ಮಾಡ್ಕೊಂಡ್ವಿ.
ಇದನ್ನ ಓಕೆ ಮಾಡಿದ್ರಿ. ಮತ್ತೆ ತುಂಬ ಜ ಮೂರ್ ಮೂರ್ನಾಲ್ಕು ಸ್ಟೋರೀಸ್ ಹೇಳಿದಾಗ ಎರಡು ಮೂರು ಸ್ಟೋರೀಸು ಡೈರೆಕ್ಟರ್ ತಗೊಬಂದಾಗ ನೀವು ರಿಜೆಕ್ಟ್ ಮಾಡಿದ್ರಂತೆ.
ಹ್ಞೂ ಹ್ಞೂ ಅಂದರೆ ರಿಜೆಕ್ಟ್ ಅಂದರೆ ಅವರು ಕೆಲವು ರಿಜೆಕ್ಟ್ ಮಾಡಿದೆ, ನನಗೆ ಇದಿಷ್ಟ ಆಗ್ತಿಲ್ಲಪ್ಪ, ಇದು ಬೇಡ, ಇದು ವರ್ಕೌಟ್ ಆಗಲ್ಲ ಅಂತ. ಇನ್ನೂ ಒಂದು ಎರಡು ತಂದಿದ್ದರು, ಚೆನ್ನಾಗಿತ್ತು ಲವ್ ಸ್ಟೋರಿ ಎಲ್ಲ. ಅದನ್ನು ನನಗೆ ಬಜೆಟ್ಟು ತುಂಬ ಖರ್ಚು ಬರುತ್ತೆ ಅಂತ ಗೊತ್ತಾಯಿತು ನನಗೆ. ಇದಕ್ಕೆ ಸರಿಯಾಗಿ ಖರ್ಚು ಕೊಡಬೇಕಾಗುತ್ತೆ, ಅಂದರೆ ಹೀರೋಗೆ ಸಾಂಗ್ ಇರುತ್ತೆ, ಸಾಂಗಿಗೆ ತಕ್ಕ ಖರ್ಚು ಬರುತ್ತೆ, ಆ ಥರ ಎಲ್ಲ ಬೇಡ, ಈಗ ಸದ್ಯಕ್ಕೆ ಅದು ಬೇಡ ಅಂತ ಮಾಡಿದ್ದೀನಿ. ಬಟ್ ಇದು ನಮ್ಮ ಒಂದು ಚೊಕ್ಕವಾಗಿ ನಮ್ಮ ನಾವೇನು ಹೇಳಕ್ಕೆ ಹೊರಟಿದ್ದೀವಿ ಮೆಸೇಜ್ ಇರಬೇಕು ಅಂತ ಇದನ್ನು ಸೆಲೆಕ್ಟ್ ಮಾಡ್ಕೊಂಡು. ಒಂದು ಚಿಕ್ಕ ಕತೆ ಹೇಳಿದರೆ ಒಂದು ಸಣ್ಣ ಮೆಸೇಜ್ ಬೇಕು ಸಮಾಜಕ್ಕೆ.
ಹ್ಮ್.
ಮೆಸೇಜ್ ಇಲ್ಲದೆ ಏನೋ ಸುಮ್ಮನೆ ನಾವು ಹೇಳಿದ್ರೆ ಜನಕ್ಕೆ ಅರ್ಥ ಆಗಲ್ಲ. ಒಂದು ಇದ್ರ ಹಳ್ಳಿ ಕತೆ ಅಲ್ವಾ, ನಮ್ಮ ಕರ್ನಾಟಕದಲ್ಲೇ ನಡೆಯೋ ಅಂಥ ಕತೆಗಳು ಇರಲಿ ಅಂತ. ಓಕೆ.
ಸೊ ಕರ್ನಾಟಕಕ್ಕೆ, ನಮ್ಮ ಪ್ರದೇಶಕ್ಕೆ ಒಂದು ಸೀಮಿತವಾದಂಥ.
ಹ್ಞೂ ನಾವು ಏನಿದ್ರು ವಿಲೇಜ್ ಪ್ರದೇಶಗಳನ್ನೇ ನಾವು ಇಷ್ಟಪಡೋದಲ್ವ, ನಮ್ದು ಅದೇ ತಾನೇ, ಸುತ್ತಮುತ್ತ ನಮ್ಮ ಸುತ್ತ ಹಳ್ಳಿಗಳೇ ಜಾಸ್ತಿ, ಅದಕ್ಕೆ ಸಂಬಂಧಪಟ್ಟಂಗೆ ಇರಲಿ ಅಂತ ಇದನ್ನು ಒಂದು ಫಸ್ಟ್ ಟೈಮು ಇದನ್ನು ಮಾಡೋಣ ಅಂತ ಮಾಡಿದ್ದೀವಿ.
ಹ್ಮ್.
ನೆಕ್ಸ್ಟು ನೋಡಬೇಕು ನಮಗೆ ಯಾವ ಕತೆ ಮೇಲೆ ಏನೇನು ಅಂತ, ಅದು ಕಂಟೆಂಟ್ ಹುಡುಕಿ ಮಾಡಬೇಕಲ್ವ.
ಕರೆಕ್ಟ್. ಸೊ ಇಬ್ಬರು ಕೂಡ ಡ್ಯಾನ್ಸಲ್ಲಿ ನಿಮ್ಮದೇ ಆದಂಥ ಹೆಸರುಗಳನ್ನ ಮಾಡಿದಾರೆ. ಅವರು ಕೂಡ ಡ್ಯಾನ್ಸಲ್ಲಿ ಸಖತ್ತಾಗಿ ತೋರಿಸ್ಕೊಂಡಿದ್ದಾರೆ, ಅವರು ಕೂಡ ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ.
ಅಯ್ಯೋ.
ಬೈ ಎನಿ ಚಾನ್ಸ್ ಇಬ್ರದ್ದು ಒಳ್ಳೆ ಡ್ಯಾನ್ಸ್ ಸೀಕ್ವೆನ್ಸ್ ಇದೆಯಾ? ನನ್ನ ಕ್ಯೂರಿಯಾಸಿಟಿ ಕ್ವಶನ್ ಇದೆಯಾ ಅಮ್ಮ?
ನೆಕ್ಸ್ಟ್ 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 ಫಿಲ್ಮಲ್ಲಿ.
ಅಲ್ಲ, ನಾನು ಇರಿ ಹೇಳ್ತೀನಿ, ರಾಗಿ ರೊಟ್ಟಿನೂ ಪಿಜ್ಜಾನು ಒಟ್ಟಿಗೆ ಮಾಡಬಾರ್ದು.
ಆ ಹಂಗೆ ಅಲ್ಲ ಅಮ್ಮ, ಹಳ್ಳಿಯಲ್ಲಿ ಡ್ಯಾನ್ಸ್ ಮಾಡಲ್ಲ ಅಂತಿದ್ಯಾ?
ರಾಗಿ ರೊಟ್ಟಿ ರಾಗಿ ರೊಟ್ಟಿ ಚಟ್ನಿ ತಿಂದರೆ ಚಂದ. ಹಳ್ಳಿ ಡ್ಯಾನ್ಸ್ ಮಾಡ್ತಾರೆ, ಆದರೆ ಈ ನೀವು ಇವರೆಲ್ಲ ಡ್ಯಾನ್ಸ್ ಹಳ್ಳಿಗೆ ಮ್ಯಾಚ್ ಆಗಲ್ಲ.
ಹಂಗೆ ಓಕೆ,
ಹಾಂ, ಇವ್ರದ್ದು ಹಳ್ಳಿ ಡ್ಯಾನ್ಸ್. ನೀವು ರಾಗಿ ಮುದ್ದೆಗೂ ಪಿಜ್ಜಾಗೂ ಮಿಕ್ಸ್ ಮಾಡಬೇಡಿ, ಅಲ್ಲಿ ನೋಡಿ.
ಮಾಡಬಾರ್ದು.
ಇಲ್ಲ, ನಾವು ಹೇಳ್ತಿರೋದು ರಾಗಿ ರೊಟ್ಟಿ ಸ್ಟೋರಿ.
ಹ್ಞೂ ಹ್ಞೂ ರಾಗಿ ರೊಟ್ಟಿ ಸ್ಟೋರಿ. ಸೊ ರಾಗಿ ರೊಟ್ಟಿ ಸ್ಟೋರಿಯಲ್ಲೂ ಅಟ್ಲೀಸ್ಟ್ ಒಂದೇನೋ ಬುಟ್ಟಿ ಹಿಡ್ಕೊಂಡು.
ಅಲ್ಲಿ ಮಾ ಅದಿದೆ ಅದಿದೆ ನೀವು ರಾಗಿ ರೊಟ್ಟಿ ಹೆಂಗೆ ತಿನ್ಬೇಕು ಹಂಗೆ ತಿನ್ನಷ್ಟು ಮಾಡಿದ್ದೀವಿ, ಕರೆಕ್ಟಾ?
ಹ್ಞೂ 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 ಕರೆಕ್ಟ್.
ಪಿಜ್ಜಾಗೆ ಹೋಗಬೇಡಿ.
ಅಲ್ಲ ಅಲ್ಲ, ನಿಮ್ಮ ಮಾತಿಗೆ ಈ ಆಬ್ಜೆಕ್ಷನ್ ಮಾಡುವಂಥದ್ದೇ ಇಲ್ಲ, ಸ್ಟ್ರೇಟ್.
ಅದೇ ಅಮ್ಮ, ರಾಗಿ ರೊಟ್ಟಿನೂ ಒಂದು ಟೇಸ್ಟ್ಫುಲ್ಲೇ, ಆದರೆ ಪಿಜ್ಜಾ ಪಕ್ಕದಲ್ಲಿ ಇಟ್ಕೊಂಡು ತಿಂದಾಗ ರಾಗಿ ರೊಟ್ಟಿ ರುಚಿಸಲ್ಲ. ಸಪ್ರೇಟ್ ರಾಗಿ ರೊಟ್ಟಿ ತಿನ್ನಕ್ಕೆ ಹೋದಾಗ ಆ ಟೇಸ್ಟು ಇನ್ನು ಬೇರೆ ಕಡೆ ಯೋಚಿಸೋಕ್ಕೆ ಮನಸ್ಸು ಬರೋಲ್ಲ.
ಹ್ಞೂ
ನೀವು ಸಿನಿಮಾ ನೋಡಿದಾಗ ನಿಮ್ಗೆ ಅವ್ರ ಡ್ಯಾನ್ಸ್ ಆಗ್ಬೋದು, ಅವ್ರ ಹಾಡಾಗ್ಬೋದು, ಅಥವಾ ಅವ್ರದ್ದು ಕ್ವಾಲಿಟಿ ಆಗ್ಬೋದು, ಅಲ್ಲಿ ಗೊತ್ತಾಗುತ್ತೆ, ಆಯಿತಾ?
ಹ್ಞೂ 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 ಮ್ಯಾಮ್, ನೀವು ಫಸ್ಟ್ ಕಟ್ ನೋಡಿದ್ದೀರಾ ಸಿನಿಮಾನ?
ಹ್ಞೂ
ನಿಮ್ಗೇನಾದರೂ ತೋರಿಸಿದ್ರ ನಿರ್ದೇಶಕ?
ನೋಡಿದ್ದೀನಿ, ಬಟ್ ಏನು ನೋಡಿದ್ದೀನಿ ಅಷ್ಟೇ ಹೇಳ್ತೀನಿ, ಬರೀ ನೋಡಿದ್ದೀನಿ ಅಷ್ಟೇ ಹೇಳ್ತೀನಿ, ಇನ್ನೇನು ಹೇಳಲ್ಲ.
ಹಾಂ, ನೋಡಿದ್ದೀನಿ. ಅಂದರೆ ಮನೆಯಲ್ಲೇ ಒಂದು super star, king of Sandalwood ಅಂದರೆ ತಪ್ಪಾಗಲ್ಲ, ರಾಕಿಂಗ್ ಸ್ಟಾರ್ ಯಶ್ ಅವರು ನಿಮ್ಮ ಮಗನೇ ಇದ್ದಾರೆ.
ಹ್ಞೂ ಆಯಿತು.
ಸೊ ಅವ್ರ ಆ್ಯಕ್ಟಿಂಗ್ನ ನೋಡಿರ್ತೀರಿ, ಸೊ ಅವ್ರು ಪರ್ಫಾರ್ಮ್ ಮಾಡೋದನ್ನ ನೋಡಿರ್ತೀರಿ. ಸೊ ನಿಮ್ಮ ಚೊಚ್ಚಲ ಚಿತ್ರದಲ್ಲಿ ಒಂದು ಹೀರೋ ಪರ್ಫಾರ್ಮ್ ಮಾಡ್ತಾರೆ ಅಂದರೆ ಅದು ಹೆಂಗಾದ್ರೂ ಒಂದ್ಸಲಿ ತಲೆಗೆ ಬಂದೇ ಬರುತ್ತೆ. ಏ ಆ ಥರದ್ದು ಏನಾದ್ರು ತಲೆಗೆ ಬಂತಮ್ಮ?
ಕಂಪ್ಯಾರಿಸಮ್ ಮಾಡಬಾರ್ದು. ಡಾಕ್ಟರ್ ರಾಜ್ಕುಮಾರ್ಗೂ ಪುನೀತ್ಗೂ ಶಿವಣ್ಣಗೂ ಮಾಡಬಾರ್ದು.
ಹ್ಞೂ
ಅಣ್ಣವ್ರು ಅಣ್ಣವರೇ, ಪುನೀತ್ ಪುನೀತೆ, ಯಶ್ ಯಶ್, ಆ ಥರ ಬೇರೆ ಬೇರೆ ಇರುತ್ತೆ.
ಹ್ಞೂ
ಈಗ ಪೃಥ್ವಿ ಅಂಬಾರ್ದೇ ಒಂದು ಕ್ವಾಲಿಟಿ, ಕತೆಗೆ ತಕ್ಕಾಗ ಮಾಡ್ತಾರೆ. ಯಶ್ ಕತೆ ಬಂದಾಗ ಯಶ್ ಮಾಡ್ತಾನೆ. ಕಂಪ್ಯಾರಿಸಮ್ ಮಾಡೋಕ್ಕೆ ಹೋಗ್ಬಾರ್ದು. ಇವಾಗ ಲೆಜೆಂಡ್ ಹಾಂ
ಸೊ ಕಂಪ್ಯಾರಿಸನ್ ಅಲ್ಲ ಅಂದ್ರೂ ಕೂಡ ಸೊ ನಿಮಗೆ ತುಂಬಾ ಗೊತ್ತಿರುತ್ತಲ್ಲ ಇವಾಗ ಆ್ಯಕ್ಟಿಂಗ್, ಓ ಇದ್ರಲ್ಲಿ ಹೀಗೆ ಮಾಡಿದಾನೆ ಏನು, ಸೊ because ಮಗ ಮಾಡಿದ್ ನೋಡಿ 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 ಒಂದು
ಇಲ್ಲ.
ಇಲ್ಲ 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 ಅಲ್ಲ, ಮಗನಿಗಿನ್ನ ಚೆನ್ನಾಗಿ ಆ ಕತೆಗೆ ತಕ್ಕಾಗ ಮಾಡಿರ್ತಾರೆ.
ಆ ಥರ ಇರುತ್ತಲ್ಲ. ಹ್ಮ್ ಹ್ಮ್ ಹ್ಮ್
ಕತೆ ಏನು ಡಿಮ್ಯಾಂಡ್ ಮಾಡುತ್ತೆ ಅದನ್ನು ಮಾಡಬೇಕು.
ಯಾವ್ದಾದ್ರು ಒಂದ್ ಸೀಕ್ವೆನ್ಸ್ ನಲ್ಲಿ ಇಬ್ರು ಅಪ್ರಿಶಿಯೇಟ್ ಮಾಡುವಂತ ಸೀಕ್ವೆನ್ಸ್ ಯಾವ್ದಾದ್ರು?
No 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 comparison ಮಾಡಲ್ಲ ನಾನು.
ಅಲ್ಲ ಮ್ಯಾಮ್, ಇವರಿಬ್ಬರನ್ನ ಆಕ್ಟರ್ ಮತ್ತೆ ಆಕ್ಟ್ರೆಸ್
ಹಾಂ, ಇವರಿಬ್ಬರು ಮಾಡಿದ್ದೀನಲ್ಲಮ್ಮ, ತುಂಬ ಚೆನ್ನಾಗಿದೆ ನಮ್ಮ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದೀನಿ.
ಯಾವ್ದಾದ್ರು ಒಂದ್ ಸೀನ್ ನಿಮಗೆ ಮುಟ್ತು ಅನ್ನೋಕ್ಕೆ.
ಅಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಆಗಲಿ, ನಮ್ಮ ಉಪ್ಪಿ ಸರು, ಪುನೀತ್ ಸರ್ ಅವ್ರು ಯಾರನ್ನಾರು ತಂದರೆ ಆ ಕಂಪೇರ್ ಮಾಡೋಕ್ಕೆ ಹೋಗ್ಬಾರ್ದು. ಬಟ್ ಹೆಂಗೆ ಅಂದರೆ ಆ ಕತೆ ಪೂರಕವಾಗಿ ಅವ್ರು ಏನು ಕೊಡ್ಬೇಕು ಅದು ಕೊಟ್ಟಿದ್ದಾರೆ.
ಹ್ಮ್
ಯಾವುದನ್ನು ಯಾವುದ್ರಿಗೂ ಕಂಪೇರ್ ಮಾಡಿ ಮಾತಾಡೋಕೆ, ಈಗ ನಮ್ಮಲ್ಲಿ ಸ್ಟಾರ್ ಇದ್ದಾರೆ ಅಂತ ಅವ್ರಿಗೆ ಕಂಪೇರ್ ಮಾಡಬಾರ್ದು, ಚೆನ್ನಾಗಿರಲ್ಲ ಅದು. ಅರ್ಥ ಆಯ್ತಾ?
ಅಲ್ಲ, ನಿಮಗೆ ಗೊ ತುಂಬಾ ಗೊತ್ತಿರುತ್ತೆ ಅನ್ನೋಂಗೆ.
ಇಲ್ಲ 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 ಅದನ್ನು ನಾನು ಯಾವತ್ತೂ ಯೋಚಿಸೂ ಇಲ್ಲ. ಪೃಥ್ವಿ ಅಂಬಾರ್ಗೆ ಒಂದು ಸಿನಿಮಾ ಮಾಡಿದ್ದೀವಿ, ಅದು ಚೆನ್ನಾಗಿ ಬರಬೇಕು, ಆಡಿಯನ್ಸ್ ತಗೋಬೇಕು ಅಷ್ಟೇ ನಮ್ಮ ತಲೆಯಲ್ಲಿ. ಕಾವ್ಯ ಮೇಡಮ್ ನಮ್ಮ ಪಾತ್ರ ಮಾಡಿದ್ದಾರೆ, ಅವ್ರು ನಮ್ಮ ಹೀರೋಯಿನ್ನು, ನಮ್ಮ ಸಿನಿಮಾ ಚೆನ್ನಾಗಿ ಬರ್ಬೇಕು. ಇಷ್ಟು ಬಿಟ್ಟರೆ ನನ್ನ ಸೊಸೆನೂ ಸ್ಟಾರು, ಅಲ್ಲಿಗೆ ನನ್ನ ಸೊಸೆ ತರಬಾರ್ದು, ನಮ್ಮ ಯಶನ್ ತರಬಾರ್ದು, ತಪ್ಪಾಗುತ್ತಲ್ವ? ಎಲ್ಲರನ್ನೂ ಎಲ್ಲ ರೀತಿಲೂ ಅದು ಬೇರೆ ಬೇರೆ ನೋಡ್ಬೋದು. ಅದು ಇದೆ ಇದೆ ಚೆನ್ನಾಗಿ ಮಾಡ್ತಾರೆ. ಹಂಗನ್ಬಿಟ್ಟು ಇವ್ರಿಗೆ ಅವ್ರನ್ನ ಕಂಪೇರ್ ಮಾಡಿಬಿಟ್ಟು ಅವ್ರ ಥರ ನೀವು ಮಾಡಿಲ್ಲ ಅನ್ನೋದು ಎಷ್ಟು ಕ ಅಲ್ಲ ಅಲ್ಲ ಆ ಥಿಂಕಿಂಗು ಬಂದಿಲ್ಲ ನನಗೆ, ಬರಲೂಬಾರ್ದು, ನಂಗೆ ಬಂದೂ ಇಲ್ಲ.
ಅಲ್ಲ, ಅವ್ರ ಕಂಪ್ ಹಾ ಥಿಂಕಿಂಗು ಬಂದಿಲ್ಲ. ಹ್ಮ್
ಏಕೆಂದರೆ ನಾನು ನನಗೆ ಗೊತ್ತು, ನಮ್ಮ ನಾನು ಆ ಪುನೀತನ ನೋಡ್ತೀನಿ, ನಮ್ಮ ಉಪ್ಪಿ ಸರ್ ನೋಡ್ತೀನಿ, ಎಲ್ಲರನ್ನೂ ನೋಡ್ತೀನಿ. ಇವ್ರಿಗೆ ಇಲ್ಲಿ ಇವ್ರನ್ನೇ ಆದ ಒಂದು ಇಷ್ಟಪಟ್ಟು ನೋಡಿದ್ದೀನಿ. ಇವ್ರು ಇವರೇ, ಪೃಥ್ವಿ ಪೃಥ್ವಿ ಅಂಬಾರೆ, ಕಾವ್ಯ ಕಾವ್ಯನೇ, ಆ ಥರ ನೋಡ್ಬೇಕು ಯಾರೇ ಆದರೂ. ನೀವು ಹಂಗೆ ನೋಡಿ ಥಿಯೇಟ್ರಿಗೆ ಹೋದಾಗ ಪೃಥ್ವಿ ಅಂಬಾರನ್ನ ಪೃಥ್ವಿ ಅಂಬಾರಾಗಿ ನೋಡಿ, ಅಲ್ಲಿ ನೀವು ತಗೋಬೇಕು ಅವ್ರನ್ನ ಒಳಗಡಿಕೆ, ಯಾರಿಗೂ ಕಂಪೇರ್ ಮಾಡಬಾರ್ದು.
ಓಕೆ okay so ma'am, teaser release ಆದಮೇಲೆ ಇಂಡಸ್ಟ್ರಿ ನಿಮಗೆ ಬಹಳ ಹತ್ರ ಆಗಿರೋದ್ರಿಂದ ಯಾರಾದರೂ ಬಿಗ್ ಬಿಗ್ ಸ್ಟಾರ್ ಕಾಲ್ ಮಾಡಿ ನಿಮಗೆ ಮಾತಾಡಿದ್ದುಂಟಾ, ಏನು ಹೇಳಿದ್ರು ಅನ್ನೋದು ಕೇಳೋದು.
okay, ಹೇಳಿ ಎಲ್ಲರೂ ಮಾತಾಡ್ತಾರಮ್ಮ, ನೀವು ಬರಬೇಕಿತ್ತು, ಬಂದಿದ್ದೀರಾ, ಚೆನ್ನಾಗಿದೆ, ಒಳ್ಳೆಯದಾಗಲಿ ಅಂತ ಮಾತಾಡ್ತಾರೆ.
ಹಾಂ,
ಎಲ್ಲರೂ ಮುಂಚೆಯಿಂದನೂ ಏನಾದ್ರು ಸಮಾಚಾರ ಇದ್ದಾಗ ಮಾಡ್ತಾರೆ. ಆದರೆ ಈಗ ಅವರಿಗೆಲ್ಲ ಹತ್ರದಿಂದ ನೋಡಿದವ್ರಿಗೆ ಗೊತ್ತು ಅಮ್ಮ ಏನೋ ಮಾಡ್ತಾರೆ ಅಂತ, ಇದ್ರ ಬಗ್ಗೆ ಮಾತಾಡ್ತಾರೆ. ಬಟ್ ಅವರೆಲ್ಲ ಸಿನಿಮಾ ಬಂದಮೇಲೆ ಚೆನ್ನಾಗಾದ್ಮೇಲೆ ಆಮೇಲೆ ನಾನೇ ಹೇಳ್ತೀನಿ, ಚೆನ್ನಾಗಾಯಿತು ನೋಡ್ರಪ್ಪ ನಿಮ್ಮೆಲ್ಲರದು ಅಂತ ಹೇಳಿ ಎಲ್ಲರೂ ಮಾತಾಡ್ತಾರೆ.
ಎಲ್ಲರೂ ಅಪ್ರಿಷಿಯೇಟ್.
ಎಲ್ಲರೂ ಅಂದರೆ ಈಗ ತುಂಬ ಆಪ್ತರು. ಈಗ ನೀನೆಲ್ಲೋ ಈಗ ಪರಿಚಯ ಆಗಿದೆಯಮ್ಮ, ಸಿನಿಮಾ ಗೆದ್ದಾಗ ನೀನು ಒಂದು ಫೋನ್ ಮಾಡ್ತೀಯ, ಅಮ್ಮ ಚೆನ್ನಾಗಾಯ್ತಲ್ಲಮ್ಮ ಅಂತ, ಆ ಥರ ಎಲ್ಲರೂ ಮಾತಾಡ್ತಾರೆ.